ಎಸ್ ನೋಡಿ, ಹಾಸನದಲ್ಲಿ ಇನ್ನೊಂದು ಅನಾಹುತ ಸಂಭವಿಸಿದೆ. ಮನೆಯ ಗೋಡೆಗಳೇ ಕುಸಿತವಾಗ್ಬಿಟ್ಟಿದೆ. ಅತಿಯಾಗಿ ಮಳೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಮನೆಯ ಗೋಡೆ ಕುಸಿದು ಬಿದ್ದಿರೋದು. ಮಳೆ ಗಾಳಿಗೆ ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ ವಾಸದ ಮನೆಯ ಗೋಡೆಗಳು. ಆದ್ರೆ ಅದೃಷ್ಟವಶಾತ್ ಮನೆಯಲ್ಲಿದ್ದ ವೃದ್ಧೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕಟ್ಟಾಯ ಹೋಬಳಿಯ ಅಂಕನಹಳ್ಳಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಮನೆಯಲ್ಲಿದ್ದಂಥ ವೃದ್ಧೆ ಕೊಪ್ಪಲಮ್ಮ ಪ್ರಾಣಾಪಾಯದಿಂದ ಪಾರಾಗಿರೋದು. ದೊಡ್ಡರಾಜೇಗೌಡರಿಗೆ ಸೇರಿದಂತ ಮನೆ ಇದು ಅನ್ನೋದು ಗೊತ್ತಾಗ್ತಾ ಇದೆ. ಸ್ಥಳಕ್ಕೆ ರೆವಿನ್ಯೂ ಅಧಿಕಾರಿಗಳು ಭೇಟಿ ನೀಡಿ ಸ್ಥಳ ಪರಿಶೀಲನೆಯನ್ನ ಮಾಡಿದ್ದಾರೆ. ಸೂಕ್ತ ಪರಿಹಾರಕ್ಕಾಗಿ ದೊಡ್ಡರಾಜೇಗೌಡ ಒತ್ತಾಯವನ್ನ ಕೂಡ ಮಾಡ್ತಾ ಇದ್ದಾರೆ. ಹಾಸನದಲ್ಲಿ ಮಳೆಯ ಅವಾಂತರಗಳನ್ನ ನಾವು ಒಂದೊಂದಾಗಿ ಗಮನಿಸ್ತಾ ಇದ್ದೀವಿ. ಮಳೆ ಗಾಳಿಗೆ ಸಂಪೂರ್ಣವಾಗಿ ವಾಸವಿದ್ದಂತ ಮನೆಯ ಗೋಡೆಗಳು ಕುಸಿದು ಬಿದ್ದುಬಿಟ್ಟಿದೆ. ಅಲ್ಲಿನ ದೃಶ್ಯಗಳನ್ನ ನೀವು ನೋಡ್ತಾ ಇರಬಹುದು. ಈ ಮನೆಯಲ್ಲಿ ಕೊಪ್ಪಲಮ್ಮ ಅನ್ನುವಂಥ ವೃದ್ಧೆ ಕೂಡ ಇದ್ರು. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಅವ್ರು ಪಾರಾಗಿದ್ದಾರೆ. ಸದ್ಯ ಸ್ಥಳಕ್ಕೆ ರೆವಿನ್ಯೂ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ನೋಡಿ, ಮನೆಯ ಒಳಗಡೆನೆ ಗುಡ್ಡ ಗೋಡೆ ಕುಸಿದು ಬಿದ್ದಿರೋದು. ಸೊ ಈ ಥರದ್ದು ಮನೆಯಲ್ಲಿ ವಾಸ ಮಾಡೋದಕ್ಕೆ ಹೇಗೆ ಸಾಧ್ಯ? ಜೀವ ಕೈಯಲ್ಲಿ ಹಿಡಿದು ವಾಸ ಮಾಡಬೇಕು. ಅದರಲ್ಲೂ ಹಳೆ ಮನೆ ಆಯಿತು, ಸ್ವಲ್ಪ ಗಟ್ಟಿ ಇಲ್ಲ ಅಂತ ಅಂದರೆ ಈ ಮಳೆಯಲ್ಲಿ ಎಲ್ಲಿ ಬಿದ್ದೋಗುತ್ತೋ ಅನ್ನೋದೊಂದು ಆತಂಕ ಕಾಡುತ್ತೆ. ಇಲ್ಲೂ ವೃದ್ಧೆ ಇದ್ರು ಮನೆಯಲ್ಲಿ ಅನ್ನೋದು ಗೊತ್ತಾಗ್ತಾ ಇದೆ, ಬಟ್ ಅವ್ರು ಸೇಫ್ ಆಗಿದ್ದಾರೆ. ಇದು ದೊಡ್ಡ ರಾಜೇಗೌಡರಿಗೆ ಸೇರಿದಂಥ ಮನೆ. ಸದ್ಯ ಸ್ಥಳಕ್ಕೆ ರೆವಿನ್ಯೂ ಅಧಿಕಾರಿಗಳು ಭೇಟಿ ನೀಡಿ ಸ್ಥಳ ಪರಿಶೀಲನೆಯನ್ನ ಮಾಡಿದ್ದಾರೆ. ಏನೇನಿದೆ ಏನ್ ಕತೆ ಅಂತ. ಈಗ ನಂಗೆ ಪರಿಹಾರ ಬೇಕು ಅಂತ ಮನೆಯ ಓನರ್ ದೊಡ್ಡರಾಜೇಗೌಡ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ನಂಗೆ ಪರಿಹಾರವನ್ನ ಕಲ್ಪಿಸ್ಕೊಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಸೊ ಜಿಲ್ಲಾಡಳಿತದಿಂದ ಪರಿಹಾರ ಏನಾದರೂ ಘೋಷಣೆ ಮಾಡ್ತಾರಾ? ಈಗ ಇವ್ರಿಗಿರೋದಕ್ಕೆ ಬೇರೆ ಮನೆ ಇದೆಯಾ ಅಥವಾ ಬೇರೆ ಕಡೆಗೆ ಇವರನ್ನ ಸ್ಥಳಾಂತರ ಮಾಡಲಾಗಿದೆಯಾ? ಇದೆಲ್ಲದ್ರ ಬಗ್ಗೆ ಮಾಹಿತಿ ಲಭ್ಯವಾಗಬೇಕಾಗಿದೆ. ಈ ಘಟನೆ ನಡೆದಿರೋದು ಕೂಡ ಹಾಸನದಲ್ಲೇ. ನೀವು ಟಿವಿ ಫೈವ್ ಸ್ಕ್ರೀನ್ ಮೇಲೆ ಗಮನಿಸ್ತಿದ್ದೀರಾ, ಒಂದು ಹಾಸನದಲ್ಲಿ ಅತಿಯಾಗಿ ಮಳೆ ಆಗ್ತಿರೋದ್ರಿಂದ ರೈಲ್ವೆ ಟ್ರ್ಯಾಕ್ಗಳಲ್ಲಿ ಯಾವ ಥರದೊಂದು ಪರಿಸ್ಥಿತಿ ಇದೆ ಅಂತ. ಸುಬ್ರಹ್ಮಣ್ಯಕ್ಕೆ ತೆರಳುವಂತ ಈ ರೈಲ್ವೆ ಟ್ರ್ಯಾಕ್ ಇದೆಯಲ್ಲ, ಇದರಲ್ಲಿ ಗುಡ್ಡ ಕುಸಿತ ಆಗಿ ಅಲ್ಲಿ ಕಾಮಗಾರಿಯನ್ನ ನಡೆಸಲಾಗ್ತಾ ಇದೆ, ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಬಟ್ ಅದು ಸಾಧ್ಯ ಆಗ್ತಾ ಇಲ್ಲ. ನಿರಂತರವಾಗಿ ಬಿಟ್ಟು ಬಿಡದೆ ಮಳೆ ಆಗ್ತಿರೋದ್ರಿಂದ ಸ್ವಲ್ಪ ಮಳೆ ಬಿಡುವು ಕೊಡ್ತು, ಈಗ ಕಾರ್ಯಾಚರಣೆ ಮಾಡಿಬಿಡೋಣ ಅಂತ ಇನ್ನೇನು ಶುರು ಮಾಡಬೇಕು ಅನ್ನೋಷ್ಟೊತ್ತಿಗೆ ಮತ್ತೆ ಮಳೆ ಬರ್ತಾ ಇದೆ, ಮಣ್ಣೆಲ್ಲ ಲೂಸ್ ಆಗ್ತಾ ಇದೆ, ಮತ್ತೆ ಗುಡ್ಡ ಕುಸಿತ ಆಗ್ತಾ ಇದೆ. ಸೊ ಇದು ಸಮಸ್ಯೆ ಆಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಹಾಸನದಲ್ಲಿಗೆ ಈ ಅತಿಯಾದಂಥ ಮಳೆಯಿಂದಾಗಿ ಗಾಳಿ ಮಳೆ ಇದ್ದಿದ್ರಿಂದ ಮನೆಯ ಗೋಡೆ ಕುಸಿತ ಆಗಿರೋದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಹಾಸನದಲ್ಲಿ ಸಾಕಷ್ಟು ಅವಾಂತರಗಳು ಬೆಳಕಿಗೆ ಬರ್ತಾ ಇದೆ. ಸದ್ಯ ಜಿಲ್ಲೆಯಲ್ಲಿ ಎಷ್ಟು ಹಾನಿಯಾಗಿದೆ, ಯಾವ ಥರದೊಂದು ಪರಿಸ್ಥಿತಿ ಇದೆ?
ಈಗಾಗಲೇ Hassana ಜಿಲ್ಲೆಯಲ್ಲಿ ಸಾಕಷ್ಟು ವರುಣ ತನ್ನ ಆರ್ಭಟವನ್ನು ಮುಂದುವರಿಸಿರುವಂತದ್ದು. ಇಂದು ಬೆಳಿಗ್ಗೆ ಮಳೆ ಮತ್ತೆ ಗಾಳಿಗೆ ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ ಒಂದು ವಾಸದ ಮನೆ ಗೋಡೆ. ಯಾಕಂತಂದ್ರೆ Hassana ತಾಲೂಕಿನ ಕಟ್ಟಾಯ ಹೋಬಳಿಯ ಅಂಕನಹಳ್ಳಿ ಗ್ರಾಮದಲ್ಲಿ ಕೂಡ ಘಟನೆ ನಡೆದಿರುವಂತದ್ದು. ದೊಡ್ಡ ರಾಜೇಗೌಡರಿಗೆ ಸೇರಿದಂತಹ ಮನೆ ಕೂಡ ಆಗಿರುವಂತಹ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಇವತ್ತು ಭಾನುವಾರ ಆದ್ರೂ ರೆವಿನ್ಯೂ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸೂಕ್ತ ಪರಿಹಾರವನ್ನು ಕೊಡ್ತೀವಿ ಅನ್ನುವ ಮಾಹಿತಿಯನ್ನು ಸದ್ಯಕ್ಕೆ ಹೇಳಿರುವಂತದ್ದು. Hassana ಜಿಲ್ಲೆಯಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಆ ಒಂದು ಕಡೆ ಮನೆಗಳು ಸಂಪೂರ್ಣವಾಗಿ ನೆಲಸಮ ಆಗ್ತಾ ಇದೆ. ಮತ್ತೊಂದು ಕಡೆ ಈಗಾಗಲೇ ರೈಲ್ವೆ ಏನು ಹಳಿ ಮೇಲೆ ಕಳೆದ ಎರಡು ದಿನಗಳಿಂದ ಗುಡ್ಡ ಕೂಡ ಕುಸಿದಿತ್ತು. ಅದರ ಕಾರ್ಯಾಚರಣೆ ತ್ವರಿತವಾಗಿ ಕಳೆದ ಎರಡು ದಿನಗಳಿಂದ ಕಾರ್ಯಾಚರಣೆ ಮಾಡ್ತಾ ಇರುವಂತದ್ದು ರೈಲ್ವೆ ಸಿಬ್ಬಂದಿಗಳು. ಈಗಾಗಲೇ ಮೂರನೇ ದಿನ ಇವತ್ತು ಕಾರ್ಯಾಚರಣೆ ಆರಂಭವಾಗಿದೆ. ಆದ್ರೆ Hassana, ಸುಬ್ರಹ್ಮಣ್ಯ, ಮಂಗಳೂರಿಗೆ ಹೋಗಿರ್ತಕ್ಕಂತಹ ರೈಲು ಏನಿದೆ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ನೀತಿ.
ಪ್ರಕಾಶ್, ಇನ್ನೂ ಎಷ್ಟು ಹೊತ್ತುಗಳ ಕಾಲ ಅಥವಾ ಎಷ್ಟು ದಿನ ಕಾರ್ಯಾಚರಣೆ ನಡೆಸಬೇಕಾಗತ್ತೆ? ಜಿಲ್ಲಾಡಳಿತ ಏನ್ ಹೇಳ್ತಾ ಇದೆ ಅಂತ?
ಈಗಾಗಲೇ ರೈಲ್ವೆ ಅಧಿಕಾರಿಗಳು ಕಳೆದ ಎರಡು ಮೂರು ದಿನಗಳಿಂದಲೂ ಕೂಡ ಸತತವಾಗಿ ಆ ಗುಡ್ಡ ಕುಸಿದಿರುವಂತಹ ಜಾಗದಲ್ಲಿ ಮಣ್ಣನ್ನು ಸಡಿಲಗೊಳಿಸಿ ಕಾರ್ಯಾಚರಣೆಯನ್ನು ಆರಂಭ ಮಾಡಿದ್ದಾರೆ. ಆದ್ರೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ಗುಡ್ಡ ಕುಸಿದಿರುವಂತಹ ಹಿನ್ನೆಲೆಯಲ್ಲಿ ರೈಲ್ವೆ ಆ ರೈಲು ಸಂಚಾರವನ್ನು ಕೂಡ ಸ್ಥಗಿತ ಮಾಡಿರುವಂತದ್ದು. ಜೊತೆಗೆ ಎಲ್ಲೆಲ್ಲಿ ಈ ಮಳೆ ಅವಾಂತರಗಳಾಗಿ ಗುಡ್ಡ ಗುಡ್ಡ ಕುಸಿದಿರುವಂತದ್ದು, ಜೊತೆಗೆ ಮನೆಗಳು ಕುಸಿದಿರುವಂತಹ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳ ಜೊತೆಗೆ ಅವರ ತಂಡ ಏನಿದೆ ಅವರು ಕೂಡ ಸಾಕಷ್ಟು ಈಗಾಗಲೇ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡುವಂತಹ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು. ನಿನ್ನೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಂದಾಯ ಇಲಾಖಾ ಸಚಿವರು ಕೂಡ ಕೃಷ್ಣ ಬೈರೇಗೌಡರು ಅವರು ಕೂಡ ಇಲ್ಲಿಗೆ ಬಂದಿದ್ರು. ಬಂದು ಒಂದಿಷ್ಟು ವೀಕ್ಷಣೆಯನ್ನು ಕೂಡ ಮಾಡಿಕೊಂಡು ಹೋಗಿರುವಂತದ್ದು. ಒಟ್ಟಾರೆ ಜಿಲ್ಲಾಡಳಿತ ಒಂದು ಕಡೆ ಕೆಲಸವನ್ನು ಮಾಡ್ತಾ ಇದೆ, ಮತ್ತೊಂದು ಕಡೆ ಈ ಸಾಕಷ್ಟು ಮನೆ ಬಿದ್ದೋಗುವಂತದ್ದು, ಜೊತೆಗೆ ಜಮೀನುಗಳಿಗೆ ನೀರು ನುಗ್ಗುವಂತದ್ದು, ಮಳೆಯ ಅವಾಂತರ, ಹೇಮಾವತಿ ನದಿ ನೀರಿನಲ್ಲಿ ನೀರಿನ ಹೆಚ್ಚಳ ಹೆಚ್ಚಾಗ್ತಿರುವಂತಹ ಹಿನ್ನೆಲೆಯಲ್ಲಿ ಅದೆಷ್ಟೋ ಗ್ರಾಮಗಳಿಗೆ ನೀರು ಕೂಡ ನುಗ್ಗಿರುವಂತದ್ದು. ನೀತಿ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.